ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಹುಬ್ಬಳ್ಳಿಯಲ್ಲಿ ಗಿರೀಶ್ ಸಾವಂತ್ನಿಂದ ಅಂಜಲಿಯ ಕೊಲೆ ಖಂಡನೀಯ. ಕೊಲೆಗಾರ ಹಿಂದೂ ಆದ ಕಾರಣ ಮೌನವಾಗಿರುವ ತುಚ್ಛ ಮನಸ್ಸಿನ ಮಾಧ್ಯಮಗಳು ಮತ್ತು ಕೋಮುವಾದಿಗಳು ಈ ಕೊಲೆಯಲ್ಲಿ ಸಮಭಾಗಿಗಳು. ಎಸ್ಡಿಪಿಐ. ರಾಜ್ಯದಲ್ಲಿ ಒಂದರ ಹಿಂದೊಂದು ಪ್ರೇಮ ಪ್ರಕರಣದ ಕೊಲೆಗಳು ನಡೆಯುತ್ತಲೇ ಇವೆ. ಹುಬ್ಬಳ್ಳಿಯಲ್ಲಿ ಅಂಜಲಿ ಎಂಬ ಯುವತಿಯನ್ನ ಗಿರೀಶ್ ಸಾವಂತ್ ಎಂಬ ಮನುಷ್ಯ ರೂಪದ ರಾಕ್ಷಸ ಬಾರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಕೊಲೆಗಾರನನ್ನ ತಕ್ಷಣವೇ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸುತ್ತೇವೆ. ಯುವ ಸಮೂಹ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಹೀಗೆ ರಕ್ತ ಹರಿಸುತ್ತಿರುವುದು ಬಹಳ ನೋವಿನ ಸಂಗತಿ. ಆದರೆ ಇಂತಹ ಸನ್ನಿವೇಶಗಳಲ್ಲಿ ತಮ್ಮ ರಾಜಕೀಯ ಲಾಭಕ್ಕಾಗಿ ಮನಸ್ಸಿನೊಳಗೆ ಹುದುಗಿರುವ ಧರ್ಮ ದ್ವೇಷದ ರಾಜಕಾರಣಕ್ಕೆ ಕೊಲೆಗಾರನ ಧರ್ಮ ನೋಡಿ ಪ್ರತಿಭಟಿಸುವ ಅಥವಾ ಮೌನವಾಗಿ ಉಳಿಯುವ ತುಚ್ಛ ಮನಸ್ಸಿನ ಮಾಧ್ಯಮಗಳು ಮತ್ತು ಕೋಮುವಾದಿಗಳು ಈ ಕೊಲೆಯಲ್ಲಿ ಸಮಭಾಗಿಗಳಾಗಿರುತ್ತಾರೆ. ಇದೇ ಹುಬ್ಬಳ್ಳಿಯಲ್ಲಿ ಕೆಲ ದಿನಗಳ ಹಿಂದೆ ನೇಹಾ ಎಂಬ ಯುವತಿಯನ್ನ ಫಯಾಜ್ ಎಂಬ ಕ್ರೂರಿ ಹತ್ಯೆ ಮಾಡಿದಾಗ ಹಿಂದುತ್ವ ಹೆಸರಿನ ಕೋಮು ನಂಜಿನ ಪಡೆಗಳು ಬೀದಿಗಿಳಿದು ಬಾಯಿ ಬಡಿದುಕೊಂಡಿದ್ದುವು. ಹೆಣಗಳಿಗಾಗಿ ಕಾಯುವ ಬಿಜೆಪಿ ಇದನ್ನ ಚುನಾವಣಾ ಅಸ್ತ್ರವಾಗಿ ಬಳಸಲು ನಾಚಿಕೆಯ ಎಲ್ಲಾ ಗಡಿಗಳನ್ನ ದಾಟಿ ನಿಷ್ಪಕ್ಷವಾಗಿ ನಿಷ್ಠುರವಾಗಿ ನಡೆದುಕೊಂಡಿತ್ತು. ದೇಶದ ಗೃಹ ಮಂತ್ರಿ ಅಮಿತ್ ಶಾ ತಮ್ಮ ಪಕ್ಷದ ಶಾಲು ಹಾಕಿಕೊಂಡು ಸಂತ್ರಸ್ತೆಯ ಮನೆಗೆ ಹೋಗಿ ಸಾವಿನ ಮನೆಯಲ್ಲಿ ರಾಜಕೀಯ ಮಾಡುವ ಅತ್ಯಂತ ಕೀಳುಮಟ್ಟದ ಮನಸ್ಥಿತಿಯನ್ನ ಪ್ರದರ್ಶಿಸಿದ್ರು. ಮಾಧ್ಯಮಗಳು ಸಹ ಆರೋಪಿ ಮುಸ್ಲಿಂ ಸಮುದಾಯದ ವ್ಯಕ್ತಿ ಅನ್ನುವ ಕಾರಣಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆ ಇಡೀ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿಕೊಂಡು ದ್ವೇಷ ಬಿತ್ತುವ ಅವಕಾಶವನ್ನ ಸಂಪೂರ್ಣವಾಗಿ ಬಳಸಿಕೊಂಡಿತ್ತು. ಆದರೆ ಅಂಜಲಿಯ ಬಾರ್ಬರ ಹತ್ಯೆ ವಿಚಾರದಲ್ಲಿ ಇದೇ ಕೋಮುವಾದಿ ಪಡೆಗಳು ಬಿಜೆಪಿ ಮತ್ತು ಮಾಧ್ಯಮಗಳಿಗೆ ಮೌನಕ್ಕೆ ಜಾರಿದ್ದಾರೆ. ಅವರ ಈ ಮನಸ್ಥಿತಿಗೆ ಧಿಕ್ಕಾರವಿರಲಿ. ಇನ್ನೊಂದೆಡೆ ರಾಜ್ಯದಲ್ಲಿ ನಿರಂತರವಾಗಿ ಪ್ರೀತಿ ನಿರಾಕರಣೆ ವಿಚಾರದಲ್ಲಿ ಹೆಣ್ಣು ಮಕ್ಕಳ ಕೊಲೆಯಾಗುತ್ತಿರುವುದು ಅತ್ಯಂತ ಗಾಬರಿ ಹುಟ್ಟಿಸುವ ಸಂಗತಿ. ವಾರದ ಹಿಂದಷ್ಟೇ ಕೊಡಗಿನಲ್ಲಿ ಮೀನಾ ಎಂಬ ಹತ್ತನೇ ತರಗತಿ ಮುಗಿಸಿದ್ದ ಯುವತಿಯನ್ನ ಪ್ರಕಾಶ್ ಎಂಬ ಕ್ರೂರಿ ತಲೆ ಕತ್ತರಿಸಿ ಕೊಲೆ ಮಾಡಿದ್ದ. ಇಂತಹವು ಸಾಕಷ್ಟು ಘಟನೆಗಳು ನಡೆಯುತ್ತಲೇ ಇವೆ. ಈ ಬಗ್ಗೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಒದಗಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಅಂಜಲಿ ಕೊಲೆಗೂ ಮುನ್ನ ಆರೋಪಿ ಗಿರೀಶ್ ಆಕೆಗೆ ಜೀವ ಬೆದರಿಕೆ ಒಡ್ಡಿದ್ದರ ಬಗ್ಗೆ ಆಕೆಯ ಅಜ್ಜಿ ಹಾಗೂ ಅಕ್ಕ ಪೊಲೀಸರಲ್ಲಿ ದೂರು ನೀಡಿದ್ರು ಸಹ ಯಾವುದೇ ಕ್ರಮ ಕೈಗೊಳ್ಳದ ಪೊಲೀಸರ ವಿರುದ್ಧವೂ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸುತ್ತೇವೆ. ಈ ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಸಲೀಂ ಮನಿಯಾರ್, ರಾಷ್ಟ್ರೀಯ ಕಾರ್ಯದರ್ಶಿಯಾದ ರಿಯಾಜ್ ಪರಂಗಿಪೇಟೆ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಅಫ್ಸರ್ ಕೊಡ್ಲಿಪೇಟೆ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಜಹೀರ್ ಅಬ್ಬಾಸ್, ಜಿಲ್ಲಾ ಕೋಶಾಧಿಕಾರಿ ಮೆಹಬೂಬ ರಜಾ, ಜಿಲ್ಲಾ ಮಾಧ್ಯಮ ಉಸ್ತುವಾರಿಯಾದ ಬಾಷಾ ಸುಳೇಕಲ್, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಮೊಹಮ್ಮದ್ ಅಲಿ ಹಾಗೂ ಕಾರ್ಯದರ್ಶಿಯಾದ ಎಂಡಿ ಅಜರುದ್ದೀನ್, ಎಲ್ಲ ಅಸೆಂಬ್ಲಿಯು ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report M D Ali, Karnataka Power T V news, Koppal.
ಹೆಣ್ಣು ಮಗಳ ಬರ್ಬರ ಹತ್ಯೆ ಏನ್ ನಡೆದಿದೆ, ಅದರ ವಿರುದ್ಧ ಗಂಗಾವತಿಯಲ್ಲಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಉದ್ದೇಶ ಭಾರತ ದೇಶ ಹೆಣ್ಣು ಮಕ್ಕಳನ್ನ ಗೌರವಯುತವಾಗಿ ಕಾಣುವಂತಹ ಒಂದು ದೇಶ ಆಗಿದೆ. ಪ್ರತಿಯೊಂದು ಹೆಣ್ಣು ಮಗಳಿಗೂ ಕೂಡ ಗೌರವವನ್ನ ನೀಡುವಂತಹ, ಅವಳ ಹಕ್ಕುಗಳನ್ನ ಕರಾರುವಕ್ಕಾಗಿ ನೀಡುವಂತಹ, ಅವಳ ಅತ್ಯುತ್ತಮವಾದಂತಹ ಬದುಕಿಗೆ ಎಲ್ಲಾ ವಿವ ವಿಧದ ವ್ಯವಸ್ಥೆಯನ್ನ ಮಾಡಿಕೊಡತಕ್ಕಂತಹ ಒಂದು ವ್ಯವಸ್ಥೆ ಇರ್ತಕ್ಕಂತಹ, ಕಾನೂನು ಇರ್ತಕ್ಕಂತಹ ದೇಶದಲ್ಲಿ ಇವತ್ತು ಅದೇ ಹೆಣ್ಣನ್ನ ಅತ್ಯಂತ ತುಚ್ಛವಾಗಿ ಕಾಣುವಂತಹ, ಭೋಗದ ವಸ್ತುವಾಗಿ ಕಾಣುವಂತಹ, ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಕಾಮ ಪೈಶಾಚಿಕತೆಯನ್ನು ಮೆರೆಯುವಂತಹ ಪ್ರಕರಣಗಳು ದಿನೇ ದಿನೇ ಬೆಳೆಯುತ್ತಾ ಇದೆ. ಇಂತಹ ಪ್ರಕರಣಗಳ ಪೈಕಿ ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಅಂಜಲಿ ಅನ್ನುವಂತಹ ಒಂದು ಹೆಣ್ಣು ಮಗಳನ್ನ ಗಿರೀಶ್ ಅನ್ನುವಂತಹ ಒಬ್ಬ ಯುವಕ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಕೊಲೆ ಮಾಡಿದ್ದಾನೆ. ಅವನ ಕಾಮತೃಷೆಯ ಪ್ರೀತಿಗೆ ಅಂಜಲಿ ಅನ್ನುವಂತಹ ಒಂದು ಹೆಣ್ಣು ಮಗಳು ಒಪ್ಪಲಿಲ್ಲ, ಅವನ ಪ್ರೀತಿಯನ್ನ ನಿರಾಕರಣೆ ಮಾಡಿದ್ದಾರೆ ಅನ್ನುವಂತಹ ಕಾರಣಕ್ಕೆ ಅವಳನ್ನ ಹತ್ಯೆ ಮಾಡುವಂತಹ ಒಂದು ಕೀಳು ಮಟ್ಟಕ್ಕೆ ಇಳಿದಂತಹ ಒಂದು ಘಟನೆ ನಡೆದು ಇವತ್ತು ಒಂದು ಮೂರು ದಿವಸಗಳಾಯ್ತು. ಆದ್ರೆ ಈ ಒಂದು ಘಟನೆಯನ್ನ ಖಂಡಿಸುವಂತಹ ಅಥವಾ ಈ ಒಂದು ಘಟನೆಯನ್ನ ವಿರೋಧಿಸುವಂತಹ ಯಾವುದೇ ಪ್ರಕ್ರಿಯೆಗಳು ಇವತ್ತು ಪ್ರಬಲ ರಾಜಕೀಯ ಪಕ್ಷದ ಮುಖಂಡರು ಮಾಡ್ತಾ ಇಲ್ಲ. ಈ ಒಂದು ವಿಚಾರದ ಬಗ್ಗೆ ಸರ್ಕಾರವನ್ನ ಗಮನ ಸೆಳೆಯುವಂತಹ ಅಥವಾ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡ ಹೇರುವಂತಹ ಪ್ರಕ್ರಿಯೆಗಳು ನಡೆಯುತ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ಎರಡು ಹಂತದ ಲೋಕಸಭಾ ಚುನಾವಣೆಯು ಕೂಡ ಇವತ್ತು ಮುಗಿದಿರ್ತದೆ.
ಅಂದ್ರೆ ಇಲ್ಲಿಯ ರಾಜಕೀಯ ವ್ಯವಸ್ಥೆ ಅಥವಾ ರಾಜಕೀಯ ಪಕ್ಷಗಳು ಅಥವಾ ರಾಜಕಾರಣ ರಾಜಕಾರಣಿಗಳು ಅಥವಾ ಧರ್ಮ ರಕ್ಷಕರು ಅಂತ ಹೇಳ್ಕೊಂಡು ಹೆಗಲಲ್ಲಿ ಕೇಸರಿ ಶಾಲನ್ನ ಹಾಕಿ ತಿರುಗಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ರಾಜಕೀಯದ ಬೇಳೆ ಬೇಯಿಸ್ಲಿಕ್ಕೆ ಮಾತ್ರ ಇಂತಹ ಹೆಣ್ಣು ಮಗಳ ಮೇಲೆ ನಡೆಯುವಂತಹ ದೌರ್ಜನ್ಯಗಳನ್ನ ಅವರು ಮುನ್ನೆಲೆಗೆ ತರುತ್ತಾರೆ ಹೊರತು ನೈಜವಾಗಿ ಇಲ್ಲಿರ್ತಕ್ಕಂತಹ ಅಮಾಯಕ ಬಡ ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನ ದೊರಕಿಸಿಕೊಡ್ಬೇಕು ಅನ್ನುವಂತಹ ಒಂದು ಸಣ್ಣ ಪರಿಕಲ್ಪನೆಯೂ ಕೂಡ ಈ ರಾಜಕಾರಣಿಗಳಿಗೆ, ಈ ಕೋಮುವಾದಿ ಬಿಜೆಪಿ ಪಕ್ಷಗಳಿಗೆ ಇಲ್ಲ ಅನ್ನುವುದನ್ನ ಈ ಪ್ರಕರಣದಲ್ಲಿ ಅವರು ಸಾಬೀತುಪಡಿಸಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ನೇಹ ಅನ್ನುವಂತಹ ಒಂದು ಹೆಣ್ಣು ಮಗಳನ್ನ ಅತ್ಯಂತ ಬರ್ಬರವಾಗಿ ಫಯಾಜ್ ಅನ್ನುವಂತಹ ಒಬ್ಬ ಹುಡುಗ ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಬೀದಿಗೆ ಇಳಿದಂತಹ ನೇಹಳ ತಂದೆಯನ್ನ ಚುನಾವಣಾ ಪ್ರಚಾರದ ವೇದಿಕೆಯಲ್ಲಿ ಕೂರಿಸಿದಂತಹ ಅಥವಾ ಈ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಿದರೆ ಫಯಾಜ್ನನ್ನ ತಲೆ ಕೆಳಗಾಗಿ ನೇತಾಡಿಸ್ತೇವೆ ಅಂತ ಹೇಳಿದಂತಹ ಅಮಿತ್ ಶಾರ ನೇತ ನೇತೃತ್ವದ ಬಿಜೆಪಿಯ ಪುಡಾರಿಗಳು ಈಗ ಎಲ್ಲಿ ಅವಿತುಕೊಂಡಿದ್ದೀರಿ ಅಂತ ಹೇಳುವುದನ್ನ ನೀವು ಬಹಿರಂಗಪಡಿಸಬೇಕಾಗಿದೆ. ಎಲ್ಲಿದ್ದಾರೆ ಈಗ ಮೋದಿಯ ಹಿಂಬಾಲಕರು? ಎಲ್ಲಿದ್ದಾರೆ ಈಗ ಮೋದಿಯ ಅಂಧಭಕ್ತರು ಅಥವಾ ಬಿಜೆಪಿಯ ಮುಖಂಡರು, ಅತಿರಥ ಮಹಾರಥ ನಾಯಕರು? ನೀವು ಯಾವ ಗುಹೆಯಲ್ಲಿ ಅವಿತುಕೊಂಡಿದ್ದೀರಾ? ಇವತ್ತು ಜನರಿಗೆ ನೀವು ಸ್ಪಷ್ಟಪಡಿಸಬೇಕಾಗಿದೆ. ಫಯಾಜ್ನ ಧರ್ಮ ನೋಡಿ ಬೀದಿಗಿಳಿದಂತಹ ನೀವು, ಅದರ ಚುನಾವಣಾ ರಾಜಕೀಯ ಲಾಭವನ್ನ ಪಡೆಯಲಿಕ್ಕೆ ಹೊರಟಂತಹ ನೀವು, ಯಾಕಾಗಿ ಹುಬ್ಬಳ್ಳಿಯ ಅಮಾಯಕ ಮಗು ಅಂಜಲಿಯ ಈ ಪ್ರಕರಣದಲ್ಲಿ ನೀವು ಮುಂದೆ ಬರ್ತಾ ಇಲ್ಲ? ಮಡಿಕೇರಿಯಲ್ಲಿ ಕೊಂದಂತಹ ಆ ಒಂದು ಪ್ರಕರಣದಲ್ಲಿ, ಆ ರುಂಡವನ್ನ ಬೇರ್ಪಡಿಸಿದಂತಹ ಪ್ರಕರಣದಲ್ಲಿ ಯಾಕೆ ನೀವು ಬೀದಿಗೆ ಇಳಿಯಲಿಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಇವತ್ತು Social Democratic Party of India ಕೇಳ್ತಾ ಇದೆ. ಇದಕ್ಕೆ ನೀವು ಉತ್ತರಿಸಬೇಕು. ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರವು ಕೂಡ ನೇಹ ಕೊಲೆಯ ಸಂದರ್ಭದಲ್ಲಿ ಬಿಜೆಪಿಯವರ ರಾಜಕೀಯ ಒತ್ತಡಕ್ಕೆ ಬಲಿಬಿದ್ದು ಬಹಳಷ್ಟು ಕಾನೂನು ನೆರವು ಅಥವಾ ಹೋರಾಟ ಅಥವಾ ನ್ಯಾಯ ದೊರಕಿಸುವಂತಹ ಮಾತುಗಳನ್ನಾಡಿದವು, ಅವರಿಗೆ ಸಾಂತ್ವನವನ್ನ ತಿಳಿಸಿದವು. ಎಲ್ಲಿ ಹೋಗಿದೆ ಈಗ ಕರ್ನಾಟಕ ಸರ್ಕಾರ? ನೀವು ಮಡಿಕೇರಿ ಕಡೆ ಕೂಡ ಪ್ರಯಾಣವನ್ನು ಬೆಳೆಸಿಲ್ಲ, ಹುಬ್ಬಳ್ಳಿಯಲ್ಲಿ ಅಂಜಲಿಯ ಮನೆಗೂ ಕೂಡ ಭೇಟಿ ನೀಡಲಿಲ್ಲ ಅಂತ ಹೇಳುವಾಗ ನಿಮ್ಮ ಈ ನಡೆಯ ಬಗ್ಗೆ ನಮಗೆ ಸಂಶಯ ಉಂಟಾಗ್ತದೆ. ಆದ್ರೆ Social Democratic Party of India ಆ ರೀತಿಯಾಗಿ ಅಲ್ಲ. ಎಲ್ಲ ಪ್ರಕರಣಗಳನ್ನ, ಎಲ್ಲ ಅಪರಾಧಗಳನ್ನ ಅಪರಾಧಗಳಾಗಿಯೇ ಕಾಣುವಂತಹ ಒಂದು ಸಮಾನತೆ ಇರ್ತಕ್ಕಂತಹ ಪಕ್ಷವಾಗಿದೆ Social Democratic Party of India. ಅದಕ್ಕಾಗಿ ನೇಹಾ ಕೊಲೆಯ ಸಂದರ್ಭದಲ್ಲಿ ಫಯಾಜ್ನ ವಿರುದ್ಧವೂ ಕೂಡ Social Democratic Party of India ಹೋರಾಟವನ್ನ ಮಾಡಿದೆ. ಈಗ ಗಿರೀಶ್ನ ವಿರುದ್ಧವೂ ಕೂಡ ಆ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ.
ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ ಎಂಬುದು ಸ್ಪಷ್ಟವಾಗ್ತಾ ಇದೆ. ನಾವು ನಿಜವಾಗ್ಲೂ ಇಲ್ಲಿರುವಂತಹ ಹಿಂದೂಗಳಾಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಯಾವುದೇ ಜಾತಿ ಧರ್ಮದವರಾಗಿರ್ಲಿ, ಅವರ ಮೇಲೆ ಅನ್ಯಾಯ ಆದಾಗ ನಾವೆಲ್ಲರೂ ಅವರ ಪರವಾಗಿ ನಿಲ್ಬೇಕು. ಹಾಗಾಗಿ ಇವತ್ತು ಏನೋ ಹಾಸನದ ಪ್ರಕರಣ ಇದೆ, ಆ ಪ್ರಕರಣದ ಬಗ್ಗೆ ಮೊಟ್ಟ ಮೊದಲ ಧ್ವನಿ ಎತ್ತಿದ್ದು ಇದೆ Social Democratic Party of India. ಬೆಂಗಳೂರಿನಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಎರಡು ವಿಚಾರವನ್ನ ಸರ್ಕಾರದ ಮುಂದೆ ಇಟ್ರು. ಮೊದಲನೇ ವಿಚಾರ ಏನ್ ಗೊತ್ತಾ? ಯಾವ ಮಹಿಳೆಯ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ವಿಡಿಯೋಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಯಾವುದೇ ಮಹಿಳೆ ಮೇಲೆ ಅತ್ಯಾಚಾರ ಆಗಿದ್ರು ಕೂಡ ಅದರ ಬಗ್ಗೆ ಬಹಿರಂಗ ಪಡಿಸಬಾರದು, ಅವರ ಮಾನವನ್ನ ಮುಚ್ಚುವಂತ ಕೆಲಸ ಸರ್ಕಾರ ಮಾಡಬೇಕು. ಯಾರಾದ್ರೂ ವಿಡಿಯೋ ಸರ್ಕ್ಯುಲೇಟ್ ಮಾಡಿದ್ರೆ ಅವರ ಮೇಲೆ ಕ್ರಮ ತಗೊಳ್ಬೇಕೆಂಬುದು ಮೊದಲ ಡಿಮ್ಯಾಂಡ್ ಆಗಿತ್ತು ನಮ್ದು. ಎರಡನೇ ಡಿಮ್ಯಾಂಡ್ ಆಗಿತ್ತು ಎಸ್ ಐ ಟಿಯನ್ನ ರಚನೆ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಒಬ್ಬ ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ, ಮಾಜಿ ಮಂತ್ರಿಯ ವಿರುದ್ಧ ಈ ಸಂತ್ರಸ್ತೆಯರು ಸಾಕ್ಷಿ ಹೇಳ್ಬೇಕಾದ್ರೆ ಅವರಿಗೆ ಬೇಕಾಗಿ ಪ್ರೊಟೆಕ್ಷನ್ ಅನ್ನ ಕೊಡ್ಬೇಕು. ಯಾರ್ ತಾನೇ ಇವತ್ತು ಮುಂದೆ ಬಂದು ಅವರ ವಿರುದ್ಧ ಸಾಕ್ಷಿಯಾಗಿ ನಿಲ್ತಾರೆ? ಆ ಪ್ರೊಟೆಕ್ಷನ್ ಅನ್ನ ಕೊಟ್ರೆ ಮಾತ್ರ ಆ ಸಂತ್ರಸ್ತೆಯರು ಮುಂದೆ ಬರ್ತಾರೆ ಅಂತ ಹೇಳಿ. ಹಾಗಾಗಿ Social Democratic Party of India ಅಲ್ಲಿ ಅವರು ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿಯ ನೋಡ್ಲಿಲ್ಲ, ಅಲ್ಲಿರುವಂತಹ ಮಹಿಳೆಯರ ಪರವಾಗಿ ನಾವು ಧ್ವನಿ ಎತ್ತಿದ್ವಿ. ಅದೇ ರೀತಿ ಇವತ್ತು ಅಂಜಲಿಯ ಕೊಲೆಯಾಗಿದೆ. ಅಂಜಲಿಯ ಧರ್ಮ ನಮಗೆ ಮುಖ್ಯ ಆಗ್ತಾ ಇಲ್ಲ. ಅಂಜಲಿಯ ಮೇಲಾಗಿರುವಂತಹ ದೌರ್ಜನ್ಯ, ಆ ಕೊಲೆಯನ್ನ ಖಂಡಿಸಿ ಮಾನವೀಯ ಹೃದಯ ನಮ್ಮಲ್ಲಿದೆ. ಆ ಮಾನವೀಯತಾ ಆಧಾರದಲ್ಲಿ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇವತ್ತು ಮಾಧ್ಯಮಗಳ ಮುಖಾಂತರ ನಾನಿಟ್ಟಿರುವಂತಹ ಈ ಪ್ರಶ್ನೆಗಳನ್ನ ನೀವು ರಾಜ್ಯದ ಜನರಿಗೂ ತಲುಪಿಸ್ಬೇಕು, ಸರ್ಕಾರಕ್ಕೂ ತಲುಪಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಮತ್ತೊಂದು ವಿಚಾರವನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಆಗ್ತೇನೆ. ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್, ಸಿ ಟಿ ರವಿ, ಎಲ್ಲಿದ್ದೀಯಪ್ಪ? ಎಲ್ಲಿದ್ದೀರಪ್ಪ ನೀವು? ಏಕವಚನ ಬೇಡ, ಏಕವಚನ ಬೇಡ. ಎಲ್ಲಿದ್ದೀರಪ್ಪ ನೀವು? ಎಲ್ಲಿದ್ದೀರಾ? ಇವತ್ತು ಹುಬ್ಬಳ್ಳಿಯಲ್ಲಿ ಯಾರು ಆ ಫಿಲ್ಮ್ ಆಕ್ಟರ್ ಪ್ರಿಯಾ ಸೌದಿ, ಏನ್ ಆಚಾಟ, ಏನ್ ಕಿರ್ಚಾಟ ಮಾಧ್ಯಮಗಳ ಮುಂದೆ ಬಂದು ಪ್ರಿಯಾ ಸವದಿ C T Ravi, Basanagouda Patil Yatnal, J P Nadda, ರಾಘವೇಂದ್ರರವರೇ, ಅದೇ ನಿಮ್ಮ ನೀವೇ ಹೇಳುವಂತಹ ಹಿಂದೂ ಧರ್ಮದ ಸಹೋದರಿ ಅಂಜಲಿಗೆ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಅನಾಥ ಅಂಜಲಿ, ತಾಯಿಯನ್ನು ಕಳ್ಕೊಂಡಂತಹ, ತಂದೆಯ ಆಸರೆ ಇಲ್ಲದಂತಹ, ಅಜ್ಜಿಯ ಆಸರೆಯಲ್ಲಿ ಬೆಳೀತಾ ಇದ್ದಂತಹ ಅಂಜಲಿ ಇವತ್ತು ಶವವಾಗಿದ್ದಾಳೆ. ಕನಿಷ್ಠ ಅವಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಹುಬ್ಬಳ್ಳಿಗೆ ಬನ್ನಿ, ಬನ್ನಿ ಹುಬ್ಬಳ್ಳಿಗೆ. ನಿಮಗೆ ಹೆದರಿಕೆ ಆದ್ರೆ ನಾವು ನಿಮಗೆ ಸೆಕ್ಯೂರಿಟಿ ಕೊಡ್ತೀವಿ, ಬನ್ನಿ. ನಾವು ಎಸ್ ಡಿ ಪಿ ಅವರು ನಿಮಗೆ ಬೆಂಬಲವಾಗಿ ನಿಂತೀವಿ, ಬನ್ನಿ. ಹೆದರಿಕೆ ಆಗ್ತಾ ಇದೆಯಾ ನಿಮಗೆ? ಯಾಕೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹುಬ್ಬಳ್ಳಿ ಅಂತ ಹೇಳಿದ್ರೆ ಅವರು ನೇಹಾ ಪ್ರಕರಣ ಆದಾಗ ದೇಶದ ಪ್ರಧಾನಮಂತ್ರಿಯವರು ಕೂಡ ಅವರ ಬಾಯಿಯಲ್ಲಿ ಬಂತು ನೇಹಾ ಪ್ರಕರಣ. ಅಂಜಲಿ ಬಗ್ಗೆ ಯಾಕೆ ಬಾಯಿಯಲ್ಲಿ ಬರಲ್ಲ ಅಂದ್ರೆ, ಅಂಜಲಿಯನ್ನು ಕೊಂದಂತ ಆರೋಪಿ ಧರ್ಮ ಏನಿದೆ ಅದು ಮುಸ್ಲಿಂ ಧರ್ಮದೊಂದಿಗೆ ತಳಕು ಹಾಕೊಂಡಿಲ್ಲ. ಆ ಕಾರಣಕ್ಕೆ ಮಾತ್ರ ನಿಮ್ಮ ಬಾಯಿಯಲ್ಲಿ ಇವತ್ತು ಆ ಪ್ರತಿಭಟನೆ, ಆ ಮಾತುಗಳು ಬರ್ತಾ ಇಲ್ಲ. ಇದನ್ನ ನಾವು ಖಂಡಿಸ್ತೇವೆ. ಬನ್ನಿ, ಇಲ್ಲಿರುವಂತಹ ಎಲ್ಲ ಕರ್ನಾಟಕದ ಕನ್ನಡಿಗರು ಕೂಡ ಕಾಯ್ತಾ ಇದ್ದಾರೆ, ಅಂಜಲಿಗೆ ನ್ಯಾಯ ಕೊಡಿಸಿ, ನಾವು ನಿಮ್ಮೊಂದಿಗಿದ್ದೇವೆ. ಫಯಾಜ್ಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಕೊಡಿ ಅಂತ ಮೊಟ್ಟ ಮೊದಲ ಧ್ವನಿ ಎತ್ತಿದ್ದು ಇದೆ Social Democratic Party of India. Fayaz ಅವನು ಮುಸ್ಲಿಂ ಅಂತ ಹೇಳಿ ಅವನನ್ನು ನಾವು ಸಮರ್ಥಿಸ್ಕೊಂಡಿಲ್ಲ. ಫಯಾಜ್ ಮಾಡಿರುವಂತ ಕೃತ್ಯ ಅತ್ಯಂತ ಕ್ರೂರ ಕೃತ್ಯ, ಅದನ್ನ ನಾವು ಕಡಾಖಂಡಿತವಾಗಿ ಖಂಡಿಸಿದ್ದೇವೆ. ಅಟ್ the same time ಉಡುಪಿಯ ನಾಲ್ಕು ಜನರ ಹತ್ಯೆ ಮಾಡಿದಂತಹ, ಚೌಗೆಲೆ ಮಾಡಿದಂತಹ ಕೃತ್ಯವೂ ಕೂಡ ಖಂಡನೀಯ. ಮಡಿಕೇರಿಯ ಆ ನಮ್ಮ ಅಪ್ರಾಪ್ತ ಸಹೋದರಿಯ ರುಂಡ ಕಡಿದಂತಹ ಕೃತ್ಯವೂ ಕೂಡ ಖಂಡನೀಯ. ಓಂಕಾರ್ ಎಂಬುವಂತ ಆರೋಪಿ ಅವನು ಮಾಡಿದಂತಹ ಕೃತ್ಯವೂ ಅಷ್ಟೇ ಖಂಡನೀಯ. ಮತ್ತು ಅಂಜಲಿಯ ಆರೋಪಿ ಮಾಡಿರುವಂತ ಗಿರೀಶ್ ಅವನು ಮಾಡಿರುವಂತಹ ಕೃತ್ಯವು ಅತ್ಯಂತ ಖಂಡನೀಯ. ಇದೆಲ್ಲವನ್ನ ಖಂಡಿಸುತ್ತಾ ಇವತ್ತು ನಾವು ಈ ಪ್ರತಿಭಟನೆಗೆ ಬಂದಿರುವಂತಹ ನಾಗರಿಕರಲ್ಲಿ ನನ್ನ ವಿನಂತಿ, Social Democratic Party of India ಅಂತ ಹೇಳಿದ್ರೆ ಒಂದು ವಿರೋಧ ಪಕ್ಷದ ಜಾನ ಸ್ಥಾನದಲ್ಲಿಟ್ಕೊಂಡು ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ವಹಿಸಿದ್ದೇವೆ. ನಮ್ಮ ಜವಾಬ್ದಾರಿ ನಾವು ಪೂರ್ತೀಕರಿಸಿದ್ರೆ ಸಾಧ್ಯ ಆಗೋದಿಲ್ಲ, ನೀವು ನಮ್ಮೊಂದಿಗೆ ಕೈ ಜೋಡಿಸಬೇಕು. ಸಮಾಜದ ಬದಲಾವಣೆಯಲ್ಲಿ, ಸಮಾಜದ ಆಗುಹೋಗುಗಳಲ್ಲಿ, ಸಮಾಜದ ಅನ್ಯಾಯ ಅಕ್ರಮಗಳು ನಡೆದಾಗ ನ್ಯಾಯಕ್ಕಾಗಿ ಧ್ವನಿ ಎತ್ತುವಂತಹ ಯಾರೇ ಆಗಿರಲಿ ಅವರ ಪರವಾಗಿ ನೀವು ಕೂಡ ಕೈ ಜೋಡಿಸ್ಬೇಕಂತ ಮನವಿಯನ್ನು ಮಾಡ್ತಾ ನನ್ನ ಎರಡು ಮಾತಿಗೆ ನಾನು ವಿರಾಮ ಹಾಕ್ತೇನೆ. ಜೈ.